ಕೋಲಾರದಿಂದ ಎಲ್ಲ ಕಡೆ ಬೇರೆ ಬೇರೆ ಕಡೆಯಿಂದ ಉತ್ತರ ಕರ್ನಾಟಕದೆಲ್ಲ ಅವರು ಪೊಲೀಸರು ಬೆದರಿಕೆ ಹಾಕ್ತಾ ಇದ್ದಾರೆ.
ಹೆಂಗ್ ಮಾತಾಡ್ತಾನೆ ಅಂತ ಹೇಳಿದ್ರೆ
ಅವ್ರು ಹೇಳಿದಾರಂತೆ, ನೋಡಿ ಎಲ್ಲೆಲ್ಲಿ C C T V camera ಇದೆಯೋ ಆ ಎದುರುಗಡೆ ಮಾತ್ರ ಹಾಕಿ, ಇಲ್ಲ ಅಂದ್ರೆ ನಿಮ್ಮದು ಕಿತ್ತಾಕ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಎಲ್ಲಿ ನೀವಿಲ್ಲಿಂದ ತರಿಸ್ಕೊಂಡಿದ್ದಾರೆ.
ನಾವು ಹುಡುಕ್ಬೇಕೀಗ ಸಿ ಸಿ ಟಿವಿ ಕ್ಯಾಮ್ರಾನ ಹುಡುಕ್ಬೇಕು, ಇಲ್ಲ ಹೊಸದಾಗಿ ಹಾಕ್ಸ್ಬೇಕು. ಕ್ಯಾಮ್ರದ ಮುಂದೆ ರಾಮನನ್ನು ನಿಲ್ಲಿಸ್ಬೇಕು. ಏನ್ ಈ ಕಾನೂನು ಸುವ್ಯವಸ್ಥೆ ರಾಜ್ಯದಲ್ಲಿ ಇದೆ ಅಂತ ಅನ್ಸಿದ್ಯಾ?
ಅವ್ರಿಗೇನು ಗೊತ್ತಾ, ಅಲ್ಲಿ ಬಂದ್ಬಿಡ್ತೀವಿ.
ಈಗ ನೋಡ್ತಾ ಇದೆ, ಇಡೀ ರಾಜ್ಯದಲ್ಲಿ ರೇಪ್ ಪ್ರಕರಣ ನಡೀತಾ ಇದೆ.
ಹಲೋ, ಹಾಂ,
ನನ್ನೇನು ಪೂರ ಹಾವೇರಿಗೆ ಹೋಗಿ ಪ್ರತಿಭಟನೆ ಮಾಡಿ ಬಂದಿದ್ದೀನಿ.
ಬಾ ಬಾ. ಯಾ ತುಂಬ ಇದೆ ಬಾ, ತುಂಬ ಇದೆ ಎಲ್ಲ ಮಾತಾಡು.
ನಾನು ಹೋಗಿ ಬಂದಿದ್ದೀನಿ. ಅದು ಎರಡು ದಿನದಿಂದ ಮತ್ತೊಂದು ರೇಪ್ ಆಗಿದೆ, ಅಲ್ಲೇ ಅಲ್ಲೇ ರೇಪ್ ಆಗಿದೆ.
ಬಾ ಅಯ್ಯ ಬಾ, ಅಯ್ಯೋ ನೆನ್ನಿಲ್ದಿರೋದ ಬಾ.
ಅದು ಇನ್ನ ಬೆಳಕಿಗೆ ಬಂದಿಲ್ಲ. ನನ್ನ Bommai ಅವ್ರು ಹೇಳ್ತಾ ಇದ್ರು. ನೀವು ಈ ತರ ನೂರು ವರ್ಷ ಹೋರಾಟ ಮಾಡಿ ಲಕ್ಷಾಂತರ ಜನ ಪ್ರಾಣ ಕೊಟ್ಟಿದ್ದಾರೆ. ಒಂಥರ ಯುದ್ಧ, ಯಾವ ತರ ಕಾರ್ಗಿಲ್ ಯುದ್ಧ ಆಯ್ತು ಪಾಕಿಸ್ತಾನದ ಜೊತೆ, ಆ ಯುದ್ಧದಲ್ಲೂ ಮಡದಂತವ್ರ ಸಂಖ್ಯೆ ನಿಮ್ಗೆ ಗೊತ್ತಿದೆ, ಲಕ್ಷ ದಾಟಿದೆ. ಆ ತರ ಸಾವಿರಾರು ವರ್ಷಗಳ ಹೋರಾಟ ಮಾಡಿ ಪ್ರಾಣ ಕೊಟ್ಟು ಬಲಿದಾನ ಮಾಡಿದಂತ ಈ ದಿನದಲ್ಲಿ ನೀವು ಫ್ಲೆಕ್ಸ್ ಹಾಕಕ್ಕೆ, ಬ್ಯಾನರ್ ಹಾಕಕ್ಕೆ ನಿಮ್ಮನ್ನ ಅದೇನು ಹೇಳ್ತಾರಲ್ಲ, ಕೋಳಿ ಕೇಳಿ ಮಸಾಲೆ ಹರಿಯುವಂತ ಸ್ಥಿತಿಗೆ ಕರ್ನಾಟಕವನ್ನ ತಂದಿದ್ದಾರೆ. ಇದೊಂದು ಹಬ್ಬ, ಹಬ್ಬಕ್ಕೆ ಯಾರಾದ್ರೂ ಹಾಕಂತಾರೆ ಅಂದ್ರೆ ಈಗ ಆಯ್ತಪ್ಪ ನಿಮ್ಗೆ ಆ ತರ ನಿಮ್ಗೆ ಏನು ನೀವು ಸತ್ಯ ಹರಿಶ್ಚಂದ್ರನ ಮೊಮ್ಮ ಮೊಮ್ಮಕ್ಕಳು ಅಂತ ಹೇಳಿದ್ರೆ, ನೀವು ಶಿವಮೊಗ್ಗದಲ್ಲಿ ಪರ್ಮಿಷನ್ ಇಲ್ಲದೆ ಏನು ಇಲ್ಲದೆ ಲಾಂಗು ಮಚ್ಚುಗಳು, ಅದ್ ಯಾರ್ಯಾರ ಫೋಟೋಗಳು ಹಾಕಿದ್ರು ಗೊತ್ತಿಲ್ಲ, ಅವ್ರು ಪಾಕಿಸ್ತಾನದವರು, ಇರಾಕ್ ಅವರು, ಇರಾಕ್ ಏನೋ ಗೊತ್ತಿಲ್ಲ ಅವರು ಯಾರು ಅಂತವ್ರದೆಲ್ಲ ಹಾಕಿದ್ರಲ್ಲ, ಔರಂಗಜೇಬು, ಬಾಬರು, ಆ ಟಿಪ್ಪು ಸುಲ್ತಾನು, ಈ ತರದವರೆಲ್ಲ ಹಾಕಿದ್ರಲ್ಲ.
ಔರಂಗಜೇಬು, ಟಿಪ್ಪು ಸುಲ್ತಾನ್,
ಅವಾಗ ಯಾವಾಗ C C T V camera ಹಾಕ್ಸಿ ಹಾಕ್ಸಿದ್ರ siddaramaiah ನವರೇ? ಮೊನ್ನೆ ಕೋಲಾರದಲ್ಲಿ ದೊಡ್ಡ ಲಾಂಗ್ ಅನ್ನ ಫ್ಲೆಕ್ಸ್, ದೊಡ್ಡ ಕಟೌಟ್ರು, ಸ್ಟೀಲ್ ಕಟೌಟ್ರು ಮಾಡಿದ್ರು. ಹಾ ಖಡ್ಗ, ಖಡ್ಗನಲ್ಲಪ್ಪ, ಲಾಂಗ್ ಅದು. ಹಾ ತಿರುಗಿಸೋದು ಲಾಂಗು ಮಚ್ಚು ಅಂತಾರಲ್ಲ, ಹಾ ಒಡಿ ಮಗ ಒಡಿ ಮಗ ಒಡಿ ಮಗ, ಅದು ಅದನ್ನ ಹಾಕಿದ್ರಲ್ಲ, ಅದು ಸ್ಟೀಲಲ್ಲಿ ಮಾಡ್ಸಿ ಹಾಕಿದ್ರಲ್ಲ.
ತಲ್ವಾರ ತಲ್ವಾರ್ ಅದು.
ಮಾಡ್ಬೇಕಾದ್ರೆ ಸ್ಟೀಲಲ್ಲಿ ಎಷ್ಟು ದಿನ ಬೇಕು? ಒಂದು ಹತ್ತು ಹದಿನೈದು ದಿನ ಬೇಕು. ಮಾಡ್ಕೊಟ್ಟಿದ್ದಾರೆ, ಅದನ್ನ ಅಳವಡಿಸಿದ್ದಾರೆ, ವಿಜೃಂಭಿಸಿದ್ದಾರೆ, ಅದಕ್ಕೆಲ್ಲ ಘೋಷಣೆ ಹಾಕಿದ್ದಾರೆ. ಅವಾಗ ನೀವು ಯಾಕೆ ಅದಕ್ಕೆ C C T V camera ಹಾಕ್ಸಿಲ್ಲ? ಹಿಂದೂಗಳು ಮಾಡಿದ್ರೆ C C T V camera ಹಾಕ್ಬೇಕು, ಸೆಕ್ಯೂರಿಟಿ ಎಲ್ಲ. ಅವ್ರು ಆಡಿದ್ರೆ ಏನು ಇಲ್ವಾ? ಏನ್ ಗೂಂಡಾ ರಾಜ್ಯನ ಕರ್ನಾಟಕದಲ್ಲಿ? ಇವೆಲ್ಲ ನಡೆಯಲ್ಲ, ಬಹಳ ದಿನ ನಡೆಯಲ್ಲ siddaramaiah ನವರೇ. ಕಾನೂನು ಪ್ರಕಾರ ಅವರು ದೇವತಾ ಕಾರ್ಯ, ಇದು ದೇವತಾ ಕಾರ್ಯ. ಈ ದೇವತಾ ಕಾರ್ಯಕ್ಕೆ ಅಡ್ಡಿಯನ್ನ ಪಡಿಸ್ಬೇಡಿ, ದೇವತಾ ಕಾರ್ಯಕ್ಕೆ ಅಡ್ಡಿಯನ್ನ ಪಡಿಸ್ಬೇಡಿ. ಅಡ್ಡಿ ಪಡಿಸಿದ್ರೆ ಇತಿಹಾಸದ ಪುಟಿಗಳಲ್ಲಿ ನಿಮ್ಮ ಹೆಸರು ದಾಖಲೆ ಆಗ್ತದೆ. ಈಗ ಅಯೋಧ್ಯೆ ರಾಮ ಮಂದಿರ ಹೊಡೆದಾಕ್ತವ್ರು ಯಾರು?
ಹೊಡೆದಾಕ್ತವ್ರು ಯಾರು? ಬಾಬಾ. ಹೆಸರು ದಾಖಲೆ ಆಗಿದೆಯಲ್ಲ, ಇತಿಹಾಸದ ಪುಟಗಳಲ್ಲಿ ದಾಖಲೆ ಆಗಿದೆ. ಹಂಗೆ ನೀವು ಈ ಅಡೆತಡೆ ಮಾಡಿದ್ರೆ ನಿಮ್ಮದು ಕೂಡ ಇತಿಹಾಸದ ಪುಟಗಳಲ್ಲಿ ಅವಾಗೆಲ್ಲ ತಡೆದ್ರಂತೆ. ಈಗ ಆ, ಅಯೋಧ್ಯೆ ವಿಚಾರವಾಗಿ ಅದ್ವಾನಿಯವರ ರಥಯಾತ್ರೆ ಮಾಡಿ ತಡೆದವ್ರು ಯಾರು? ಲಾಲೂ ಪ್ರಸಾದ್ ಯಾದವ್. ಈಗ ಎಲ್ಲವ್ರು ಅವರು? ಅದ್ ಬೇಡ ಕತೆ, ಎಲ್ಲವರ ಎಲ್ಲನ ಇಟ್ಕೊಳ್ಳಿ, ಅದು ರೆಕಾರ್ಡಲ್ಲಿ ಹೋಗಿದೆಯಲ್ಲ ತಡೆದಿದ್ದು. ಹಂಗೆ ನೀವ್ಯಾಕೆ ತಡೆದು ಇತಿಹಾಸದ ಪುಟಗಳಲ್ಲಿ ಕೆಟ್ಟ ಹೆಸರನ್ನ ತೆಗೆದುಕೊಂತೀರ?